ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡ್ತಾರ ಅಂತಕ್ಕಂತ ಹಾಡಿದ್ರು.
ಹಾಡ್ಯಾರಲ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಾವು ಏನೇ ಹಾಡಲಿ ಏನೇ ಮಾಡಲಿ ಹಳಿದಾಗ ಹೋಗಿರ್ತಕ್ಕಂಥ ಪದಗಳು ಹಾಡಬಾರದು.
ಯಾಕ್ರಿ? ಹ್ಮ್.
ಏನ್ ಮಾಡಬಾರ್ದು?
ಹಳಿವ ಹಾಡಬಾರ್ದು.
ಹಳಿವಾಗ ಹೋಗಿ ಕ್ಯಾಸೆಟ್ ಆಗಿ ಪದಗಳು ನಾವು ಹಾಡಬಾರ್ದು.
ಹ್ಮ್.
ನಾವು ಏನೇ ಹಾಡಿದ್ರು ಕ್ಯಾಸೆಟ್ ಆಗಿರ್ತಕ್ಕಂಥ ಪದಗಳು ಹಾಡಿದೆವಪ್ಪ ಅಂತ ಕೇಳಿದ್ರ, ಮೊನ್ನೆ ಇದು ಮನಗುಳಿ ಸೋಮು ಈ ಕ್ಯಾಸೆಟ್ ಮಾಡಿಬಿಟ್ಟಾನೆ, ಇದೇ ಬಂದು ಅಫ್ಜಲ್ಪುರ ಪುಂಡಪ್ಪಣ ಹಾಡದ ತಿಳಿ ಕೂಡಿರ್ತಕ್ಕಂಥ ದೈದರ ತಲೆಯಾಗ ಉಳಿತದ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ನಾವು ಏನೇ ಹಾಡಿದ್ರು ಎಲ್ಲಿ ಅದು ಪಬ್ಲಿಕ್ ಆಗಿರಬಾರ್ದು.
ಹ್ಮ್ ಹ್ಮ್.
ಕೂಡಿರ್ತಕ್ಕಂಥ ದೈವದವ್ರು ಏನು ನೀಲೂರ ತಂಗಿ ಏನ್ ಹಾಡಿದ್ರು, ಅಫ್ಜಲ್ಪುರದ ಅಣ್ಣ ಏನ್ ಹಾಡ್ದಂತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವದವ್ರು ತಲೆಯಾಗ ಉಳಿಬೇಕು.
ಹೌದು.
ಹಂಗ ಹಾಡ್ಬೇಕು ನಾಗೋಣ.
ಹೌದಾ?
ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಜೀವಿದಾತನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರಗ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಯಾರಿ ಸರ? ಜ್ಞಾನಿಸಿಕೊಂಡ.
ಅದೇ ರೀತಿಯಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯೋದಯ ಕಾಲಕ್ಕ ಉದ್ಭವಿಸಿ ಬಂದು ಜಗತ್ತನ್ನೇ ಸಂಚಾರಗೈದು ಜಗದ್ಗುರು ಎಂದು ನಾಮಾಂಕಿತ ಪಡೆದಿರ್ತಕ್ಕಂಥ
ಹುಟ್ಟಿ ಬಂದು ಹೌದ ಹೌದು. ಯಾರಿಪ್ಪ?
ಹಾಲಮತದ ಮೂಲ ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಆ ರೇವಣ ಸಿದ್ದೇಶ್ವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಶಿವನ ಅಪ್ಪಣೆಯಂತೆ ಬಂದು ದರಿಗೆ ಇಳಿದು ಕಾಡರುದ್ದರ ಭೂಮಿ ಕಂಚಾಳ ಮರದಾಗ ಕಾಲ ಕಳೆದು ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕು ಉಂಡು ತಿಂದು ಮಿಕ್ಕಿದ ದೈತರನ್ನ ಮೆಟ್ಟಿ ತುಳಿದು ಇಂದಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಜಮಖಂಡಿ ತಾಲೂಕಿನ ಹಿರಿಹಳ್ಳಿ ಕ್ವಾಣೂರ ಮಠದಾಗ ಕರೆದೇವರೆಂದು ನಾಮಾಂಕಿತ ಪಡೆದಿರ್ತಕ್ಕಂಥ
ಸಲ್ಲಿಸುತ್ತ ಹಾ ಹಾ ಯಾರಿ? ಹಾ. ಹೌದಾ? ಹೌದ ಹೌದು. ಯಾರಿಪ್ಪ?
ಬೀರದೇವರ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದೇ ರೀತಿಯಾಗಿ ನಾಗೋಣ ಬೀರದೇವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತ ಬಾಯಿ ಪುಣ್ಯ ಗರ್ಭದಲ್ಲಿ ಬಾರಾಮತಿ ಗ್ರಾಮದಲ್ಲಿ ಹುಟ್ಟಿ ಬರಬರ್ತಾ ಬಾರಾಮತಿಯನ್ನೇ ಬಿಟ್ಟಿ ಮುಂದ ಡೋಣಿ ಹೆಗ್ಗೇರಿ ಕೆರೆ ಒಳಗಾಯ್ತು ಗುರು ಶಿಷ್ಯರ ಭೆಟ್ಟಿ.
ಸಲ್ಲಿಸುತ್ತಾ ಏನಾಗ್ಯದ್ರಿ? ಹೌದು ಹೌದು. ಹುಟ್ಟಿ ಹಾ.
ತಂದು ಗುರುವಿಗೆ ಪಾರಿವಾಳ ಮಡ್ಡಿ ಮೇಲೆ ಇಟ್ಟಿ, ಬೀಜಳ ಗುಂತಿ ಬಿರದ ಮಡ್ಡಿ ಮೇಲೆ ಇತ್ತು.
ಹಾ ಹಾ.
ಕುರಿಯ ಹಟ್ಟಿ ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಇಂಥ ಕೆಟ್ಟ ಕಲಿಯುಗದಾಗ ಧರಣಿಗಳಿಸಿ ಬಿಟ್ಟಿ.
ಹೌದಾ?
ಯಾವ ಹುಲಿಜಂತಿಯ ಹಾಲ ಹಳದ ದಡಿ ಮೇಲ ಹಿಂಬಾಗಿ ನೆನೆಸಿರ್ತಕ್ಕಂಥವ್ರು ನಾಗವಣ್ಣ.
ಯಾರಿಪ್ಪ ನಮ್ಮಪ್ಪ?
ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ ಆಗಿ ಗುರು ಬೀರದೇವರ ಸಲುವಾಗಿ ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿಣ್ಣ ತಂದುಣಿಸಿರ್ತಕ್ಕಂಥ ಕರಿಹುಲಿ ಮಾಳಿಂಗರಾಯನ ಕರ್ತುಗದ್ಗಿಗಾದರೂ ಸಹಿತ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ನಾಗವಣ್ಣ ಮುತ್ಯ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು.
ಹಾಗೆ ಹಾ ಹಾ ಯಾರಿಪ್ಪ? ಸಲ್ಲಿಸುತ್ತಾ ಏನಾಗ್ಯದ್ರಿಪ್ಪ? ಯಾರ್ಯಾರಿ ಇವರು?
ಹಿರಿಮಗ ರೆಬ್ರಾಯ, ಬೀರ್ಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ, ನಾಲ್ಕು ಮಂದಿ ಇದ್ರು ಸಹಿತ ನಾಗವಣ್ಣ ತಂದೆ ಎಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಸಿ ಬಂದ.
ಹಾ ಹಾ. ಏನಾಗ್ಯದ? ಹಾ ಹಾ.
ಯಾರು?
ಮುತ್ಯ ಮಾಳಿಂಗರಾಯನ ವರಿವಿನಿಂದ ಮುತ್ಯ ಮಾಳಪ್ಪ ಗೌಡಗ ಹೇಳಿದ ಮಾತ ಒಂದ.
ಹೌದಾ?
ಮೊದಲ ಹುಟ್ಟಿದ ಮಗನಿಗೆ ತಂದು ನನ್ನ ಮಠಕ ಬಿಡಬೇಕಂದ.
ಹೌದ ಹೌದು.
ನವಮಾಸ ತುಂಬಿ ಮುಂದ ಬುಳ್ಳನ ಸಿದ್ಧ ಹುಟ್ಟಿ ಬಂದ, ತಾಯಿ ತಂದಿಗೆ ಆಗಿತ್ತು ಆನಂದ.
ಹೌದು.
ಇಂಥ ಮಗನಿಗೆ ಹೆಂಗ ಬಿಟ್ಟ ಇರ್ಬೇಕಂತೇಳಿ ತಾಯಿ ತಂದಿ ಮನದಾಗ ನೊಂದ ತೊಟ್ಟಿಲ ದಾನ ಕಂದ ಬೀಜ ಗುಂತಿ ಹೋಯ್ತು ನೋಡ್ರಿ ಮಾಯದಿಂದ.
ಹೌದಾ?
ಅವನೇ ಬಿಜ್ರಿಗೆ ಬುಳ್ಳನ ಸಿದ್ಧ.
ಹಾ ಹಾ.
ಬಿಜ್ರಿಗೆ ಬುಳ್ಳನ ದೇವರಿಗಾದರೂ ಸಹಿತ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಹೌದು ಹೌದು.
ಅದೇ ರೀತಿಯಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ನಾಗವಣ್ಣ.
ಯಾರಿ ನಿಮ್ಮ ಗುರುಗಳು?
ಈ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಗೊಬ್ಬರವಾಡಿ ಗ್ರಾಮದಲ್ಲಿ ಹಿಂಬಾಗಿ ನೆನೆಸಿರ್ತಕ್ಕಂಥವ್ರು ಜಟ್ಟಿಂಗರಾಯ ಮುತ್ಯನ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದಕ್ಕೆ ನಾಗೋಣ ಅದೇ ರೀತಿಯಾಗಿ ಈ ಹತ್ತು ಹುಡುಗರಲ್ಲಿ ಇರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಗೆ ಹಚ್ಚಿರ್ತಕ್ಕಂಥವ್ರು.
ಹಾ ಹಾ. ಸಲ್ಲಿಸುತ್ತ ಹಾ ಹಾ. ಹೌದು.
ಅದಕ್ಕೆ ನಾಗೋಣ ಮಾತೆ ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಏನು ನೆನಪು ಬರ್ತದ್ರಿ ಮಾತಾ?
ಆಕಾಶದಾಗ ಗಾಳಿಪಟ ಹಾರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಗಾಳಿಪಟ ಎದರ ಆಧಾರ ಮ್ಯಾಗ ಹಾರಾಡ್ತದ?
ಒಂದು ದಾರದ ಅದರ ಮೇಲ.
ಆ ಸೂತ್ರ ದಾರ ಅಂತಕ್ಕಂಥ ಕಟ್ಟಿರ್ತಾರ. ಆ ದಾರ ಹಿಡ್ಕೊಂಡು ಕೂಡ್ಲಕ್ಕೊಬ್ಬ ತಳಗ ಮಾಲಾಕಿದ್ದಿರ್ತಾನ.
ಹಾ ಹಾ, ಪಾರನ ಕೈಯಾಗಿರ್ತದ.
ಇವತ್ತ ನೀಲೂರು ಬೀರದೇವರ ಕಲಾಗಾಯನ ಸಂಘ ಒಂದೇ ವರ್ಷ ಹಾಡಿದ್ರು ಸಹಿತ ಕರ್ನಾಟಕ ಮಹಾರಾಷ್ಟ್ರದಾಗ ತಿರುಗಾಡ ಹಾಡಿದ್ರು ನಮಗುನು ಹಿಂದೊಬ್ಬ ಕೈಲಿಕ ಮಾಲಾಕದನ ನಾಗೋಣ್ಣ.
ಹಾ ಹಾ ಹಾ, ಅದಾರಿಪ್ಪ.
ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫ್ಜಲ್ಪುರ್ ತಾಲೂಕಿನ ಕಡಿಹಳ್ಳಿ ಅನಿಸಿರ್ತಕ್ಕಂಥ ನೀಲೂರ ಗ್ರಾಮದಾಗ ಹಿಂಬಾಗಿ ನೆನೆಸಿರ್ತಕ್ಕಂಥವ್ರು
ಹಾ ಹಾ, ಯಾರಿ ನಮ್ಮಪ್ಪ?
ಬೀರದೇವರ ಪವಿತ್ರ ಪಾದಾರ ಒಂದಕ್ಕ ನನ್ನ ಪರವಾಗಿ ನನ್ನ ಸಂಘದ ಪರವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ನಾಗೋಣ ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಪುಣ್ಯ ಕ್ಷೇತ್ರ ಪಾವನ ಕ್ಷೇತ್ರ ಈ ಚೋಡಾಪುರ ಗ್ರಾಮದಾಗ ಮನಿ ಶಾಂತಿ ನಿಮಿತ್ತವಾಗಿ ಮನಿ ಒಳಗ ಇದೇ ಚೋಡಾಪುರ ಗ್ರಾಮದ ಆರಾಧ್ಯ ದೇವತೆ ಎನಿಸಿರ್ತಕ್ಕಂಥಕ್ಕಿ ಸಿದ್ದಮ್ಮ ತಾಯಿ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಕಲಬುರಗಿ ತಾಲೂಕಿನ ಹೇರೂರ ಗ್ರಾಮದ ಹುಲಿಕಂಠರಾಯನ ಕುದುರೆ ಒಳಗ ಕುದುರೆಗಾದ್ರೂ ಸಹಿತ ಬರಮಾಡಿಕೊಂಡಿದಾಗರ.
ಸಲ್ಲಿಸುತ್ತ ಏನಾಗ್ಯದ್ರಿ? ಯಾವೂರ? ಹಾ ಹಾ. ಹಾ. ಯಾರಿ ನಮ್ಮವ್ವ? ಹಾ. ಹಾ ಹಾ. ಹೌದು ಹೌದು.
ಆ ದೇವರಿಗಾದ್ರೂ ಸಹಿತ ನನ್ನ ಪರವಾಗಿ ನನ್ನ ಸಂಘದ ಪರವಾಗಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಒಳ್ಳೆ ಹಿರಿ ಪಂಡಿತರಿಗಾದ್ರೂ ಸಹಿತ ದೊಡ್ಡ ಮೇಳದವರಿಗಾದ್ರೂ ಸಹಿತ ನಾಗೋಣ ಇವತ್ತಿದು ಮೊದಲನೆಯ ಸಂದಿನ ಮೊದಲನೇ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದಕ್ಕೆ ನಾಗುವಣ್ಣ ಮಾತ ಹೆಂಗೆ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಸಲ್ಲಿಸುತ್ತ ಹೌದು. ದೊಡ್ಡ ಮೇಳಕ್ ಕೂಡ ಹೌದು. ಸಲ್ಲಿಸಿ ಏನೇನು ಬರ್ತದ್ರಿ ಮಾತಾ?
ಗಂಗೆಯ ದಡಿ ಚಂದ ಕನ್ನಡ ನುಡಿ ಚಂದ, ಗಂಗೆಯ ದಡಿ ಚಂದ ಕನ್ನಡ ನುಡಿ ಚಂದ, ಚೋಡಾಪುರ ಊರಾಗ ಸಿದ್ದಮಾಯಿ ಗುಡಿ ಚಂದ, ಇದನ್ನೆಲ್ಲ ನೋಡಿ ನಾಗುವಣ್ಣ ನನ್ನ ಮನಸ್ಸಿಗೆ ಆಗ್ಯದು ಅತಿ ಆನಂದ.
ನುಡಿ ಚಂದ, ಹಾ. ಹೌದು. ಹೌದು ಹೌದು.
ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ ನೆಲಕ್ಕ ನಾವಲ್ಲಿ ಇವತ್ತ ಹಿರಿ ಕಲಾವಂತರ ಅಲ್ಲಿ ಬಂದಿದವಪ್ಪ ಅಂತ ಕೇಳಿದ್ರ ನಮ್ಮದು ಒಂದು ಏನೋ ಪೂರ್ವ ಜನ್ಮದ ಪುಣ್ಯ ಅದತ್ತೆ ತಿಳ್ಕೊಬೇಕಾಗ್ಯದ ನಾಗುವಣ್ಣ.
ಹಾ ಹಾ ನಾವು ಹೌದು. ಹೌದು ಹೌದು.
ಇರ್ಲಿ ನಾಗುವಣ್ಣ, ಬಾಳೆನ ಮಾತೆಲ್ಲಾರ್ದ ಇವತ್ತಿನ ದಿನ ಯಾಕಪ್ಪ ಅಂತ ಕೇಳಿದ್ರ ನಾವಲ್ಲಿ ಸರ್ಜೋಡಿ ಕಲಾವಂತರ ಅಲ್ಲಿ ನಿಮ್ಮ ಊರ್ತನ ಬಂದು ನಿಮ್ಮ ಮನೆ ಮುಂದೆ ಬಂದು ಸೇವಾ ಮಾಡಗತ್ತಪ್ಪ ಅಂತ ಕೇಳಿದ್ರ ಹೇಳಿದ್ರು ಅಚ್ಚಿ ಕಡೆ ಅಫ್ಜಲ್ಪುರದ ಪುಂಡಾಪಣ್ಣ ಒಂದು ಮಾತ,
ಹಾ ಹಾ ಏನ್ ಬೇಕ್ರಿ? ಏನ್ ಹೇಳಿದ್ರು ಪುಂಡ್ಲಿಕಣ್ಣವರು?
ಯಾವ್ಯಾವ ಮೇಳ ಬಂದಾವ ಹೆಂಗ ಬಂದಾವ ಅಂತಕ್ಕಂಥ ಎಲ್ಲ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು
ನಾವೇನು ಹೇಳೋದೇನ ಹರಕತ್ತಿಲ್ಲ ನಾಗವಣ್ಣ.
ಹೌದು.
ಅವ್ರು ಹಾಡ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ಲೋಪದೋಷಗಳಾಗತ್ತಾವೋ ಏನಿಲ್ಲೋ ನನಗೆ ಗೊತ್ತಿಲ್ಲ.
ಹಾ ಹಾ ನಾವು ಹಾಡುವಾಗ
ನಾವು ಹಾಡೋ ಟೈಮಿಗೆ ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಿ ಲೋಪದೋಷಗಳು ಆಗತ್ತಾವ ನಾಗವಣ್ಣ.
ಹಾ ಹಾ ಬಾಳ ಅಕ್ಕವ್ರಿ, ಬಾಳ ಅಕ್ಕವ.
ಯಾಕಪ್ಪ ಅಂತ ಕೇಳಿದ್ರೆ ಅಫ್ಜಲ್ಪುರ ಗ್ರಾಮದ ಪುಂಡಾಪಣ್ಣನ ಮೇಳ ಕರ್ನಾಟಕ ಮಹಾರಾಷ್ಟ್ರದಾಗ ತಿರುಗಾಡ ಹಾಡಿರ್ತಕ್ಕಂಥ ಮೇಳದವ.
ಹಾ ಹೌದು
ಯಾವ ಮೇಳದವರಿಗೆ ಹೆಂಗ ಮಾತಾಡಬೇಕು, ಯಾವ ಊರಾಗ ಹೆಂಗ ಮಾತಾಡ್ಬೇಕು ಅನ್ನೋದನ್ನ ಅವ್ರಿಗೆ ಪರಿಪೂರ್ಣವಾದ ಮಾಹಿತಿ ಅದ.
ಹೌದು.
ಮುಂದಿನ ಸಂಧಿಗೆ ಬಾಳ ಚಂದ ಮಾತಾಡ್ತಾರ ಅಂತೇಳಿ ನನ್ನ ಮನಸ್ಸಿಗೆ ಭರವಸೆ ಅದ ನಾಗವಣ್ಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇವತ್ತಿನ ದಿನ ಸಾಹಿತ್ಯದ ಸಾರ್ವಭೌಮ ಎನಿಸಿರ್ತಕ್ಕಂಥ ಶಿವಣಿಗಿ ಶಿವರಾಯ್ ಮಾಸ್ತರ್ ಅವರು ಬರೆದಿರ್ತಕ್ಕಂಥ ಕ್ಯಾಲಿ ಯಾವಾಗ ಹಾಡಿದ್ರ ದಾಟಿ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡಿತಾರ ಅಂತಕ್ಕಂಥ ಹಾಡಿದ್ರು.
ಹಾ ಹಾ ಹಾಡ್ದ್ರಿ ಈಗ ಯಾವದ್ರಿ? ಹಾಡ್ಯಾರಲ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಾವು ಏನೇ ಹಾಡಲಿ ಏನೇ ಮಾಡಲಿ ಹಳಿದಾಗ ಹೋಗಿರ್ತಕ್ಕಂಥ ಪದಗಳು ಹಾಡಬಾರದು.
ಯಾಕ್ರಿ? ಹ್ಮ್
ಏನ್ ಮಾಡಬಾರ್ದು?
ಹಳಿವ ಹಾಡಬಾರ್ದು.
ಹಳಿವಾಗ ಹೋಗಿ ಕ್ಯಾಸೆಟ್ ಆಗಿ ಪದಗಳು ನಾವು ಹಾಡಬಾರ್ದು.
ಹ್ಮ್
ನಾವು ಏನೇ ಹಾಡಿದ್ರು ಕ್ಯಾಸೆಟ್ ಆಗಿರ್ತಕ್ಕಂಥ ಪದಗಳ ಹಾಡಿದವಪ್ಪ ಅಂತ ಕೇಳಿದ್ರ ಮೊನ್ನೆ ಇದು ಮನಗುಳಿ ಸೋಮು ಈ ಕ್ಯಾಸೆಟ್ ಮಾಡಿಬಿಟ್ಟನ, ಇದೇ ಬಂದು ಅಫ್ಜಲ್ಪುರ ಪುಂಡಾಪಣ ಹಾಡದ ತಿಳಿ ಕೂಡಿರ್ತಕ್ಕಂಥ ದೈದರ ತಲೆಯಾಗ ಉಳಿತದ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾವು ಏನೇ ಹಾಡಿದ್ರು ಎಲ್ಲಿ ಅದು ಪಬ್ಲಿಕ್ ಆಗಿರಬಾರ್ದು.
ಹ್ಮ್ ಹ್ಮ್
ಕೂಡಿರ್ತಕ್ಕಂಥ ದೈವದರು ಏನು ನೀಲೂರ ತಂಗಿ ಏನ್ ಹಾಡಿದ್ರು, ಅಫ್ಜಲ್ಪುರದ ಅಣ್ಣ ಏನ್ ಹಾಡ್ದಂತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವದರು ತಲೆಯಾಗ ಉಳಿಬೇಕು.
ಹೌದು.
ಹಂಗ ಹಾಡ್ಬೇಕು ನಾಗೋಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನೀವು ಹಾಡೋದ್ರಾಗ ಶಾಣೆ ಇದ್ದೀರಿ, ಮಾತಾಡೋದ್ರಾಗ ನನಗೆ ಭಾಳ ಶಾಣೆ ಇದ್ದೀರಿ, ನನಗೆ ಗೊತ್ತದ.
ಹೌದು
ಇರ್ಲಿ ನಾಗೋಣ, ಇಲ್ಲಿ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು.
ಟೈಮ್ ಎಷ್ಟಾಗ್ಯದ ನಾಗೋಣ?
ಏಟಾಗ್ಯದ್ರಿಪ್ಪ? ಒಂದೂವರೆ ಅಲಗತ್ತದ್ರಿ.
ಟೈಮ್ ಒಂದೂವರೆ ಅಲಗತ್ತ ನಾಗೋಣ.
ಹೌದು.
ಇನ್ನ ಅವ್ರ ಹಾಡಿ ನಮಗ ಪ್ರಶ್ನೆ ಮಾಡಿ ಹೊಳ್ಳವರಿಗೆ ಪಾಳೆ ಕೊಡತನ ಟೈಮ್ ಬರಬ್ಬರಿ ನಾಲ್ಕಾತ ನಾಗೋಣ.
ಹಾ ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ಹೇರೂರ ಗ್ರಾಮದಿಂದ ಹುಲಿಕಂಠರಾಯನ ಕುದುರೆಗಳು ನಿಮ್ಮ ಊರಿಗೆ ನಿಮ್ಮ ಮನೆಗೆ ಬರಮಾಡಿಕೊಂಡಿರಪ್ಪ ಅಂತ ಕೇಳಿದ್ರ ಇವತ್ತು ನಾವು ಹುಲಿಕಂಠರಾಯನ ಅನ್ನ ಉಳ್ಳಗತ್ತಪ್ಪ ಅಂತ ಕೇಳಿದ್ರ ನಾಗೋಣ, ಏನಾರ ಅಫ್ಜಲ್ಪುರದ ಕಲಾವಂತರಿಗೆ ಹುಲಿಕಂಠರಾಯನ ಬಗ್ಗೆ ಒಂದು ಪ್ರಶ್ನೆ ಕೇಳಂದ್ರ ಪ್ರಶ್ನೆ ಕೇಳ್ತೀನಿ, ಬ್ಯಾಡ ಮಾಸ್ತರ ಹಿಂಗೆ ಹಾಡ್ಕೋತೋರಂದ್ರೆ ಹಿಂಗೆ ಹಾಡ್ಕೋತೋತೀವಿ.
ಹೌದು. ಹಾ ಹಾ ಹ್ಮ್ ಹೆಂಗ್ರಿ ದೈವದವ್ರೆ?
ಕೇಳ್ರಿ.
ಕೇಳಮ್ರಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ,
ಹಚ್ಚು ಕೂತಾರ ಬೆಂಕಿ ಅವರು.
ಸರ್ಜೋಡಿ ಕಲಾವಂತರು ಕರ್ನಾಟಕ ಮಹಾರಾಷ್ಟ್ರದಾಗ ತಿರುಗಾಡ ಹಾಡಿರ್ತಕ್ಕಂಥ ಮೇಳದವ.
ಹೌದ್.
ಅಂತ ಹಿರಿ ಕಲಾವಂತರಿಗೆ ಹೆಂಗ ಪ್ರಶ್ನೆ ಪತಿ ಕೇಳಿದ್ರ, ಇವತ್ತ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ಹೇರೂರ ಗ್ರಾಮದಿಂದ ಹುಲಿಕಂಠರಾಯನ ಕುದುರಿ ಚೋಡಾಪುರ ಗ್ರಾಮಕ್ಕೆ ತಂದಾರಪ್ಪ ಅಂತ ಕೇಳಿದ್ರ, ಹುಲಿಕಂಠರಾಯನ ಬಗ್ಗೆ ಪ್ರಶ್ನೆ ಹೆಂಗ ಮಾಡ್ಬೇಕ ನಾಗುವಣ್ಣ?
ಹೆಂಗ್ರಿ ಪ್ರಶ್ನೆ? ಹೌದು. ಹೆಂಗ್ರಿಪ್ಪ?
ಹಿಂದು ಒಂದು ಕಾಲಕ್ಕ ಹೆಂಗೈತಪ್ಪ ಅಂತ ಕೇಳಿದ್ರ, ಕುರಿ ಕಾಯುವಂತ ದ್ಯಾಮಣ್ಣ ಭೀಮಾ ನದಿ ದಂಡಿಗೆ ಹೋಗಿ ಕುರಿ ಮೇಯಿಸುವಂತ ಸಮಯದಾಗ ಗತ್ತರಿಗೆ ಬಾಗಮಾಯಿ ಬಂದು ನಾ ಬರ್ತೀನಿ ನನ್ನ ಊರೊಳಗ ಕರ್ಕೊಂಡು ಹೋರತ್ ಹೇಳಿ ಕಾಜಿನ ಕಂಬದಾಗ ಹಾವಿನ ರೂಪವಾಗಿ ಕೂಗ್ಯಾಡಿ ಚೀರ್ಯಾಡಿ ಹೇಳ.
ಹ್ಮ್ ಹೇಳಿ ಹೇಳಲ್ಲ ಹೇಳಾಳ ಕೂಗ್ಯಾಡಿ ಹೇಳಾಳ.
ಏನ್ ಮಾಡ್ಯಾಳ? ಭೀಮಾ ನದಿ ಮ್ಯಾಗ ಕಾಜಿನ ಕಂಬದ ಮ್ಯಾಗ ಹಾವಿನ ರೂಪವಾಗಿ ಸರ್ಪದಾಗ ನಾ ಬರ್ತೀನಿ ನನಗ ಊರೊಳಗೆ ಕರ್ಕೊಂಡ್ ಹೊರತ್ತೇಳಿ ಕೂಗ್ಯಾಡಿ ಚೀರ್ಯಾಡಿ ಯಾರಿಗೆ ಮೊದಲು ಸುದ್ದಿ ಮುಟ್ಟಿಸ್ದಳು?
ಹೌದು. ಯಾರಿಗ್ರಿ?
ಕುರಿ ಕಾಯುವಂತ ದ್ಯಾಮಣ್ಣಗ ಸುದ್ದಿ ಮುಟ್ಟಿಸ್ದಳು ಪುಣ್ಯಾತ್ಮರೇ.
ಹೌದು ಹೌದು.
ಹಂಗ ಹೇರೂರ ಗ್ರಾಮದಾಗ ಹುಲಿಕಂಠರಾಯ ನೆನೆಸ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಪ್ರಥಮವಾಗಿ ಹಾಲು ಮತದವ್ರು ಇಬ್ಬರು ನೋಡಿದ್ರು, ಅದೇ ರೀತಿಯಾಗಿ ಅಂಬಿಗರ ಸಮಾಜದವ್ರು ಇಬ್ಬರು ನೋಡಿದ್ರು.
ಯಾರು? ಹ್ಮ್ ಹೌದು ಹೌದು ಹೌದು.
ಏನ್ ಮಾಡಿದ್ರು?
ನೋಡ್ಯಾರ.
ರಾತ್ರಿ ಬರದಾಗ ಅವ್ರು ಕುರುಬ ಸಮಾಜದವ್ರು ಇದ್ದಿರ್ತಕ್ಕಂತ ಕುರಿ ದೊಡ್ಡಾಗಿದ್ದಿರ್ತಕ್ಕಂತ ಒಂದು ಆಡ ಪ್ರತಿನಿತ್ಯ ಒಂದು ಒಟಗ ಹಾಲು ಕೊಡ್ತಿತ್ತು ನಾಗವಣ್ಣ ಕುರುಬರಿಗೆ, ಕುರಿ ಕಾಯುವಂತ ಪೂಜಾರಿಗಳಿಗೆ.
ಹೌದು. ಹೌದು ಹೌದು.
ಪ್ರತಿನಿತ್ಯ ಆಡಿನ ಹಾಲು ಹಿಂಡ್ಕೋತಿದ್ರು ಪುಣ್ಯಾತ್ಮರು. ಎಷ್ಟೋ ದಿವಸ ಹಾಲು ಅಂತಕ್ಕಂಥದ್ದು ಕುರಿ ಕುಡಲಿಲ್ಲ.
ಹಾ ಹಾ.
ಅವಾಗ ಅಂಬಿಗರ ಸಮಾಜದವರಿಗೆ ಮತ್ತ ಹಾಲು ಮತದವರಿಗೆ ಇವರೇ ನನ್ನ ಕುರಿ ಹಾಲು ಕಳ್ತನ ಮಾಡಲಾಗತ್ತಾರ ಅಂತೇಳಿ ಜಗಳ ಆಯ್ತು.
ಜಗಳ ಆಗಿ
ಜಗಳ ಆದ ಬಳಕ ನಾವು ನಿಮ್ಮ ಕುರಿ ಹಾಲು ಕಳ್ತನ ಮಾಡಲಾಗಿದೆ, ನಿಮ್ಮ ಕುರಿ ಹಾಲು ಯಾರ ಕಳ್ತನ ಮಾಡಗತ್ತಾರ ನೋಡಂಬರ್ರಿ ಅಂತ ಹೇಳಿ ಇಬ್ಬರು ಪೂಜಾರಿಗಳು ಇಬ್ಬರು ಅಂಬಿಗರ ಸಮಾಜದವ್ರು ರಾತ್ರಿ ಕೈಕೋತ ಕೂತರು ಪುಣ್ಯಾತ್ಮರೇ.
ಹೇಳಿ ಅವಾಗ ಏನಾಯ್ತ್ರಿ?
ಮಧ್ಯರಾತ್ರಿ ಬಾರದಾಗ ನಾಗೋಣ ಕುರಿ ದೊಡ್ಡಾಗಿದ್ದಿರ್ತಕ್ಕಂಥ ಕುರಿ ಮ್ಯಾಕ್ ಮಾರಿ ಮಾಡಿ ಮೂರು ಸರ್ತಿ ಚಟ್ಟನೆ ಚೀರಿ ಆ ದಡ್ಡಂದು ಹೊರಗೆ ಜಿಗಿತತ್ತ.
ಹಾ ಹಾ. ಚೀರಿ ಹೌದಾ?
ದಡ್ಡಂದು ಹೊರಗೆ ಜಿಗಿತಿತ್ತು ಪುಣ್ಯಾತ್ಮರೇ. ಹೊರಗೆ ಜಿಗಿದಿ ಓಡ್ಕೋತ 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 ಎಲ್ಲಿಗೆ ಹೋಯ್ತಪ್ಪ ಅಂತ ಕೇಳಿದ್ರೆ, ಹೇರೂರು ಗ್ರಾಮದಾಗ ಇದ್ದಿರ್ತಕ್ಕಂಥ ಮ್ಯಾಗೇನ್ ಈ ಸದ್ದ ಹುಲಿಕಂಠರಾಯ ನೆನ್ಸ್ಯ ನೋಡೋ ಪುಣ್ಯಾತ್ಮರೇ.
ಹಾ ಹಾ.
ಅಲ್ಲಿ ಒಂದು ಮಣ್ಣಿನ ಹುತ್ತಿತ್ತು.
ಹಾ ಹಾ.
ಆ ಹುತ್ತಿನ ಬಲಿ ಹೋಗಿ ಮತ್ತ ಮೂರ್ ಸರ್ತಿ ಚೀರಿದ್ರ ಹುತ್ತನ್ಯಾನ ನಾಗಪ್ಪ ಎದ್ದಿ ಮ್ಯಾಗ ಬಂದಿದತ್ತ.
ಏನಾಗಿತ್ರಿ? ಹೌದಾ?
ಹುತ್ತನ್ಯಾನ ನಾಗಪ್ಪ ಎದ್ದಿ ಮ್ಯಾಗ ಬಂದಿದತ್ತ ಪುಣ್ಯಾತ್ಮರೇ. ಆ ನಾಗಪ್ಪಗ ಆಡ ಅಂತಕ್ಕಂಥದ್ದು ಕುರಿ ಹಾಲು ಕೊಡ್ತ ಪುಣ್ಯಾತ್ಮರೇ.
ಹಾ ಹಾ.
ಅಲ್ಲಿ ಹೋಗಿ ಅಂಬಿಗರ ಸಮಾಜದವರು ಮತ್ತ ಪೂಜಾರಿಗಳು ಇಬ್ಬರು, ಅಂಬಿಗರ ಸಮಾಜದವರು ಇಬ್ಬರು ಆ ಹುತ್ತು ಕೆದರ್ ನೋಡಿದ್ರ ಅಲ್ಲಿ ಒಂದು ಕಲ್ಲಿಂದ ಚಿಪ್ಪಿಂದ ಹುಲಿಕಂಠರಾಯನ ಮೂರ್ತಿ ಸಿಕ್ಕಿತ್ತ ನಾಗೋಣ.
ಹಾ ಹಾ. ಏನಿತ್ರಿ? ಹೌದು.
ಮುಂದೆ ಹೋಗಿ ಅಂಬಿಗರ ಸಮಾಜದವರ ಹುಲಿಕಂಠರಾಯನ ಮೂರ್ತಿ ಒಯ್ದು ಮನ್ಯಾಗಿಟ್ಕೊಂಡು ಪೂಜೆ ಮಾಡಲಗತ್ತರು.
ಹಾ ಹಾ.
ಅವರಿಗೆಲ್ಲ ಕಾಡಾಟ ಚಾಲು ಆಯ್ತು.
ಏನ ಅತ್ತ.
ಮನ್ಯಾಗ ಮನಃಶಾಂತಿ ಅಂತಕ್ಕಂಥ ಉಳಿಲಿಲ್ಲ. ಒಬ್ಬರಿಗೆ ಮೈ ಕೈ ಬ್ಯಾನಿಯ ಚಾಲ ಆಗೋದಪ್ಪ ಅಂತ ಕೇಳಿದ್ರೆ ಮನ್ಯಾಗ ಮತ್ತೊಬ್ಬರಿಗೆ ಆರಾಮ ತಪ್ಪಲಗತ್ತು, ಹಿಂಗೆ ಆರಾಮ ತಪ್ಕೋತ ಹೋಲಗತ್ತು.
ಹಾ ಹಾ.
ಅವಾಗ ಜಡಿತಲಿ ಪೂಜಾರಿಗಳಿಗೆ ಕೇಳದ ಬಳಕ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಆ ಹುಲಿಕಂಠರಾಯ ನಿಮಗ ದಕ್ಕಲ್ವ, ಆ ಹುಲಿಕಂಠರಾಯ ನಿಮಗ ದಕ್ಕಲ್ಲ, ಅವ ದಕ್ಕದ ಪೂಜಾರಿಗಳಿಗೆ ದಕ್ತನ, ಆ ಪೂಜಾರಿಗಳ ಕೈಯಾಗ ಕುಡ್ರತೆ ಹೇಳ್ದ ಬಳಕ ಆ ಹುಲಿಕಂಠರಾಯನ ಮೂರ್ತಿ ಒಯ್ದು ಜಗಲಿ ಮ್ಯಾಗ ಪೂಜಾರಿಗಳು ಇಟ್ಟು ಪೂಜೆ ಮಾಡಲಗತ್ರು.
ಏನ್ ಹೇಳ್ಯಾರಿ? ಹ್ಮ್. ಹೌದು. ಹೌದು.
ಅವಾಗ ಹಿಡಿದ ಅಂಬಿಗರ ಸಮಾಜದವರು ಮತ್ತ ಹಾಲ ಮತದವರು ಮುತ್ಯನ ಶವ ಮುತ್ಯನ ಜಾತ್ರೆ ಮಾಡ್ಕೊತ ಹೊಂಟ್ರು.
ಹಾ ಹಾ, ಇನ್ನಾದ್ರೂ ಬಿ ಅಕ್ಕ ಜಾತ್ರಿ.
ಇನ್ನಾದ್ರೂ ಆತ್ ನೋಡ ನಾಗವಣ್ಣ, ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಹಾಲು ಮತದವ್ರು ಇಬ್ರು ಮತ್ತ ಅಂಬಿಗರ ಸಮಾಜದವ್ರು ಇಬ್ರು ಏನು ರಾತ್ರಿ ಎದ್ದು ಹುಲಿಕಂಠರಾಯ ಇಲ್ಲೇನ ಅಂತೇಳಿ ಕೂನ ಮಾಡ್ಲಿಕ್ಕೇನು ಹೋಗ್ಯಾರ ನೋಡು.
ಹೌದ್. ಏನ್ರಿಪ್ಪ? ಹಾ ಹಾ. ಹಾ ಹಾ.
ಹಾಲು ಮತದಾಗ ಇದ್ದಿರ್ತಕ್ಕಂಥ ಇಬ್ಬರು ಪೂಜಾರಿಗಳ ಹೆಸರೇನು, ಅಂಬಿಗರ ಸಮಾಜದಾಗ ಹುಟ್ಟು ಬಂದಿರತಕ್ಕಂತ ಆ ಅಂಬಿಗರ ಇಬ್ಬರ ಹೆಸರೇನು ಅಂತಕ್ಕಂಥದ್ದು ನಾಡ ಮೇಲ ತಿರುಗಾಡ ಹಾಡಿರ್ತಕ್ಕಂಥ ಕಲಾವಂತರದರ.
ಹೌದ್. ಹಾ ಹಾ. ಹೌದ್. ಹೌದ್.
ಇದು ಹಿಂಗೆ ಅದ ಉಮೇಶ್ ಮಾಸ್ತರ. ಈ ಪ್ರಶ್ನೆ ನಾ ಏನ ನಿಮಗೆ ಕೇಳಬೇಕತ್ತೆ ಕೇಳಿಲ್ಲ.
ಹಾ ಹಾ. ಹಾ.
ಇದ್ರ ಈ ಪ್ರಶ್ನೆ ಕೂತ್ರ ಅಫ್ಜಲ್ಪುರ ಪುಂಡಲೀಕಣ್ಣ ಹೇಳಬಾರ್ದು, ಈ ಸಭದಾಗ ನಾ ಶಾಣೆ ಅನ್ಸ್ಕೋಬೇಕತ್ತ ನನಗೇನು ಕಾಯಾಸಿಲ್ಲ, ನನ್ನ ಬಳಿ ಏನೋ ಬಾವಿಲ್ಲ.
ಹೌದ್.
ಇವತ್ತ ಹುಲಿಕಂಠರಾಯಾಗ ಚೋಡಾಪುರಕ್ಕೆ ಬರ ಮಾಡಿಕೊಂಡರಪ್ಪ ಅಂತ ಕೇಳಿದ್ರ ಹುಲಿಕಂಠರಾಯನ ಇತಿಹಾಸ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ತಿಳಿಬೇಕಂತ ಕೇಳ್ಬೇಕಾಗ್ಯದ ನಾಗವಣ್ಣ.
ಹೌದು. ಹಾ ಹಾ.
ಇರ್ಲಿ, ಬಾಳೆನ ಮಾತಾಡಲಾರ್ದೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡೋಣ.
ಹೌದ್. ಹಾಡಿ ಹೌದ್ ಹೌದ್.